Friends, good morning. ನಾವಿವತ್ತು ಟ್ರಕ್ಕಿಂಗ್ ಹೋಗ್ತಾ ಇದ್ದೀವಿ Savanadurga ಅಂತ. ಬೆಂಗಳೂರಿಂದ, ನಮ್ಮನೆ ಜೆ ಪಿ ನಗರದಿಂದ ಇವಾಗ ನಾವು ಸ್ಟಾರ್ಟ್ ಆಗ್ತಾ ಇದ್ದೀವಿ. So will go for trekking Savanadurga.
Hi friends, ಇವಾಗ ಮಾಗಡಿ ರೋಡಿಂದ ಒಳಗಡೆ Savanadurga ಹೋಗ್ಬೇಕು ಅಂತ ಅಂದ್ಬಿಟ್ಟು ಮ್ಯಾಕ್ಸಿಮಮ್ ನಾವಿವಾಗ ಕನಕಪುರದಿಂದ ಇಲ್ಲಿವರೆಗೂ ಒಂದು ಕನಕಪುರ ರೋಡಿಂದ ಇಲ್ಲಿವರೆಗೂ, ಕನಕಪುರದಿಂದ ಅಲ್ಲ, ಕನಕಪುರ ರೋಡಿಂದ ಇವಾಗ ಮಾಗಡಿ ರೋಡ್ ಬರ್ತಿದ್ದೀವಿ, ಚಂದ್ರಪ್ಪ ಸರ್ಕಲ್ ಅಂತ ಇವಾಗ. ಸೊ ಸಣ್ಣ ಸಣ್ಣಕ್ಕೆ ಮಳೆ ಬರ್ತಾ ಇದೆ, ಚುಕ್ ಚುಕ್ಕು ಚಳಿ ಆಗ್ತಾ ಇದೆ. ನನ್ನ ಫ್ರೆಂಡ್ ಗಾಡಿ ಓಡಿಸ್ತಾ ಇದ್ದಾಳೆ, ನಾನು ಓಡಿಸಿದ್ರೆ ಸರಿ, ನನ್ನ ಫ್ರೆಂಡ್ ಓಡಿಸಿದ್ರೆ ನನ್ಗೆ ಭಯ ಆಗ್ತಾ ಇದೆ. ಓ ಇವಳೇ ಈಗ ಏ ನಿಧಾನ ನಿಧಾನ. ಹಾಯ್ ಫ್ರೆಂಡ್ಸ್, ಇವಾಗ ನಾವು Savanadurga ರೋಡಲ್ಲಿ ಮಧ್ಯ. ಆಂಟಿ ಯಾವೂರಿದು? ಕಣಚಕುಪ್ಪೆ. ಕಣಚಕುಪ್ಪೆ ಹತ್ರ ನಾವು ಟೀ ಕುಡಿಯೋಣ ಅಂತ ಬಂದಿದ್ದೀವಿ. ತುಂಬಾ ಪುಟಾಣಿ ಅಂಗಡಿ ಇದೆ. ಸೊ ಇಲ್ಲಿ ಟೀ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾ ಇದಾರೆ ಆಂಟಿ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ಮಳೆ ಅನಿತಾ ಇರ್ಬೇಕಾದ್ರೆ, ಈಗ ಚಳಿ ಚಳಿ ಆಗ್ತಾ ಇರ್ಬೇಕಾದ್ರೆ ಒಂದ್ ಸ್ವಲ್ಪ ಬಿಸಿ ಬಿಸಿ ಏನಾದ್ರೂ ತಿಂದ್ರೆ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ನಿಲ್ಸಿದ್ದೀನಿ. ಸೊ ಇಲ್ಲಿ ಒಂದೇ ಒಂದು ಮೇಕೆ ಮರಿ ಇದೆ, ಸಖತ್ತಾಗಿದೆ. ಬನ್ನಿ ತೋರಿಸ್ತೀನಿ.
ನಿಮ್ಗೆ ಗೊತ್ತು.
ನನ್ಗೊಂದು ಮೇಕೆ ಮರಿ ಇದೆ.
ಇದು ಇವು ಬೇರೆ ಬಂದವಂತೆ, ತೋರ್ಸ್ತಾ ಇದ್ದೀವಿ ಟಿವಿಗಳೆಲ್ಲ.
ಹಾ, ಚಿರತೆನಾ? ಎಲ್ಲಿದೆ?
ಇವು ಆನೆ ಎಲ್ಲ ಬಂದವಂತೆ, ಹುಷಾರಾಗಿ ಹೋಗ್ರಿ.
ಹೌದಾ, ಚಿರತೆ ಆನೆ ಎಲ್ಲ ಬರುತ್ತಾ?
ಹ್ಮ್ ಹ್ಮ್
ವಾವ್ ಆಂಟಿ, ಸೂಪರ್ ಆಗಿ ಹೇಳಿದ್ರಿ. ನಾನು ವಿಡಿಯೋ ಮಾಡ್ಕೊಳಕ್ ಒಳ್ಳೇದು.
ನೀನ್ ಸಿಕ್ತಾ ಬಾಬು.
ವಿಡಿಯೋ ಮಾಡ್ಕೊಳ್ಳೋಣ ನೋಡಿ.
ನನ್ನ ಮಾಡ್ಕತೈತೆ ಮಾಡ್ಕ.
ಹ್ಮ್ ನೋಡಿ ಆಂಟಿ ಹೇಳ್ತಾ ಇದಾರೆ ಚಿರತೆ ಎಲ್ಲ ಬರ್ತಾ ಇದೆ ಅಂತ. ನೀವು ನೋಡಿದೀರಾ ಚಿರತೆನಾ?
ಹ್ಮ್ ಇಲ್ಲೆಲ್ಲ ಬಂದವಂತೆ, ಹಂದಿ ಎಲ್ಲ ಬಂದವ, ಆಮೇಲೆ ಎಲ್ಲೆಲ್ಲ ಕಾಡ್ಕೆಲ್ಲ ಹೋಗ್ಬಿಟ್ಟಿದೆ.
ನೀವು ಬಂದವಂತೆ ಬಂದವಂತೆ ಹೇಳ್ತಾ ಇದ್ದೀರಾ, ನೀವು ನೋಡಿಲ್ಲ ಅಲ್ವಾ?
ಅಯ್ಯೋ, ನಾನೇ ನೋಡಿದ್ದೀನಲ್ಲ, ರಾತ್ರಿನೂ ಬಂದೈತೆ.
ಹೌದಾ, ರಾತ್ರಿನೂ ಬಂದಿದೆಯಂತೆ ನೋಡಿ. ಅಯ್ಯಪ್ಪ, ನಿಜವಾಗ್ಲೂ ಬಂದಿದೆ ಅಂತೆ. ನಾನಂತೂ ನೋಡಿಲ್ಲ. ಇವಾಗ ನನ್ ಕಣ್ ಸಿಕ್ಕಿದ್ರೆ ನಾನು ವಿಡಿಯೋ ಮಾಡ್ಕೊಂಡು ನಿಮ್ಗೂ ತೋರಿಸ್ತೀನಿ.
ರಾತ್ರಿನೂ ಬರ್ತದೆ.
ನೋಡ್ಬಿಡೋಣ ಒಂದ್ಸಲ ಚಿರತೆ ಆನೆಗಳನ್ನೆಲ್ಲ ನೋಡಕ್ಕೆ ಹೋಗ್ಬಿಡೋಣ ನಾವು.
ಯಾಕೆ ಮನೆ ಎತ್ಕೊಂಡು ಹೋಗ್ತಾವೆ ಏನೋ ಬಿಟ್ರೆ.
ನಾನು ಇದ್ ಮಾಡಿದ್ರೆ. ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಮೇಕೆ ಮರಿ ಎಷ್ಟೊಂದು ಕ್ಯೂಟ್ ಆಗಿದೆ. ಆಂಟಿ ಇಲ್ಲಿ ಇಟ್ಕೊಂಡಿದ್ರು. ಇವಾಗ ತಾನೇ ಒನ್ ವೀಕ್ ಆಯ್ತಂತ ಇದು ಮರಿ ಹಾಕಿದೆ, ಹಾಲು ಕುಡಿತಾ ಇತ್ತು. ಸಖತ್ತಾಗಿದೆ ಈ ಮೇಕೆ ಮರಿ, ನಂಗೆ ತುಂಬಾ ಇಷ್ಟ ಆಯ್ತು. ಎಷ್ಟು ದಿನ ಆಂಟಿ ಇದು ಮೇಕೆ ಮರಿ? ಹನ್ನೆರಡು ದಿನ ಆಯ್ತಾ? ಹನ್ನೆರಡು ದಿನ. ನಮ್ಮ ಮನೇಲಿ, ನಮ್ಮ ತಾತ ಮನೇಲಿ ವೈಟ್ ಕಲರ್ ಇರೋ ಮೇಕೆ ಇದೆ, ವೈಟ್. ನಾವು ಕನಕಪುರ ಸೈಡು, ಬಟ್ ಬೆಂಗಳೂರಲ್ಲಿ ಇರ್ತೀವಿ. ನಮ್ಮ ತಾತ ಮನೇಲಿದೆ. ಬಾಣತಮ್ಮ ಬೆಟ್ಟ ಅಂತ ಇದೆ, ಅಲ್ಲೂ ಅಲ್ಲಿದೆ, ಅಲ್ಲೂ ವೈಟ್ ಕಲರ್ದಿದೆ ನೋಡಿ ಫ್ರೆಂಡ್ಸ್. ಇವಾಗ ಹಾಲ್ ಕುಡಿತಾ ಇದೆ.
ರಾಮಕೃಷ್ಣ, ಕಾಫಿ ಕುಡಿತೀರಾ? ಕಾಫಿ ಕುಡಿತೀರಾ?
ಪುಟಾಣಿ ಎಷ್ಟು ಚೆನ್ನಾಗಿದೆ ನೋಡಿ.
ಬೆಂಗಳೂರು ಹಾ ಟೀನು ಮಾಡಿಟ್ಟಿದ್ದೀನಿ ನೋಡು. ನೋಡು, ಅವ್ರು ಹಂಗೆ ಬಿಟ್ಬಿಟ್ಟು ಹೊರ್ಟೋದ್ರು.
ಈಗ ನೋಡಿ ಒಂದ್ ವೀಕ್ ಆಗಿರೋದು ಆಗ್ಲೇನೆ ಅವ್ರ ಅಮ್ಮನ ಮೇಲೆ ಹತ್ತಕ್ ಹೋಗ್ತಾ ಇದ್ರು ಆಟ ಆಡ್ಕೊಂಡು. ಆಂಟಿ ಏನ್ ಹೆಸರು ಇಟ್ಟಿದ್ದೀರಾ ಮೇಕೆಗೆ?
ಏನಿಲ್ಲ, ಚಿನ್ನು ಅಂತೀನಿ.
ಚಿನ್ನು ಚಿನ್ನು ಚಿನ್ನು.
ತಾಳಪ್ಪ ತಾಳು.
ನಾನು ಒಂದೊಂದೇ ಕೊಡ್ತೀನಿ, ಅವಾಗೇ ತಿನ್ಬೇಕು.
ಏನ್ಮಾ ಎಷ್ಟ್ ಕೊಟ್ಟಮ್ಮ? ಆರ್ ಸಾವಿರ ಕಣಮ್ಮ. ಎಷ್ಟ್ ತಗೊಂಡ?
ಅವ್ರು ಪಾಪುಗೊಂದು ಚಿನ್ನುಗ, ಚಿನ್ನು ಕಮಿಯರ್, ಚಿನ್ನು ಕಮಿಯರ್. ನಿಮ್ ಪಾಪುಗೆ ಇವ್ರಿಗೆ ಇವ್ರಿಗೆ ಕೊಟ್ರೆ ಪಾಪುಗೆ, ಇವಳಿಗೆ ಕೊಟ್ರೆ ಹಾಲಾಗುತ್ತಲ್ಲ, ಆ ಪಾಪು ಕೊಟ್ರೆ ಹಂಗಾಗ್ತದೆ.
ಅದು ತಿನ್ನಲ್ಲ.
ತಿನ್ನಲ್ವಾ? ದಿನ ತಿನ್ನಲ್ಲ, ಹಾಲೆಲ್ಲ ಹಾಲು ಅಷ್ಟೇ ಕೊಡಿ.
ಹಾಲು ಅಮ್ಮ ಅಮ್ಮನ ಹಾಲು.
ಹಾ, ಟೇಕ್ it take it.
ತಗೋ, ಇದು ಕೊಡು. ಬಾಳೆಹಣ್ಣು ಚಿಪ್ಪು ಏನ್ ಮಾಡ್ದೆ?
ಬಾಳೆಹಣ್ಣು ಚಿಪ್ಪ ಒಳಗೆ ಹಾಕ್ಬಿಟ್ಟೆ, ಸಾರಿ, I don't know, ನಂಗೆ ಗೊತ್ತಿಲ್ಲ ಅಲ್ಲ.
ಕೊಡ್ಬೇಕಲ್ವಾ? ತಗೋ ತಗೋ, ಅಲ್ಲೇ ಐತೆ ನಿನ್ ಮಗ, ಎಲ್ಲೂ ಹೋಗಿಲ್ಲ.
ಹ್ಞೂ, ಏನಂಟಿ ನಿಮ್ಮ ಹೆಸರು?
ತಗೋಪ್ಪ.
ಅದು ತಿನ್ನುತ್ತಾ? ಫ್ರೆಂಡ್ಸ್ ಇಲ್ಲಿ ನೋಡಿ, ಇದು ಆಂಜನೇಯ ಎಷ್ಟು ತುಂಬಾ ದೊಡ್ಡದಾಗಿದೆ. ನಂಗೆ ಆಂಜನೇಯ ಅಂದ್ರೆ ತುಂಬಾ ಇಷ್ಟ. ಈಗ Savanadurga ಹೋಗೋ ರೋಡಲ್ಲಿ ಆಂಜನೇಯ ನೋಡ್ ಮೀಟ್ ಮಾಡ್ಕೊಂಡು ನಾವೆಲ್ಲ ನಮಸ್ತೆ ಹಾಕ್ಬಿಟ್ಟು ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಈಗ ಜಸ್ಟ್ ಫೈವ್ ಕಿಲೋಮೀಟರ್ ಇದೆ, ಅಲ್ಲಿ ಕಾಣಿಸ್ತಾ ಇದೆ ಬೆಟ್ಟ. ಆ ಬೆಟ್ಟಕ್ಕೆ ನಾವು ಹೋಗ್ಬೇಕಾಗಿರೋದು. ಈಗ ಬಳಸ್ಕೊಂಡು ನಾವು ಕಾಡ್ ರೋಡಲ್ಲಿ ಬಂದಿಲ್ಲ, ಮೇನ್ ರೋಡಲ್ಲಿ ಬಂದಿದೀವಿ. ವಾಪಸ್ ಹೋಗ್ಬೇಕಾದ್ರಾದ್ರೂ ಟ್ರೈ ಮಾಡ್ತೀವಿ ಫಾರೆಸ್ಟ್ ರೋಡಲ್ಲಿ ಹೋಗಕ್ಕೆ. ಇಬ್ರೇ ಹುಡುಗಿರು ಇರೋದ್ರಿಂದ ನಾವು ಸೇಫ್ ಆಗಿ ಹೋಗ್ಬೇಕು ಅಂತ ಅಂದ್ಬಿಟ್ಟು ಎಲ್ಲಾರು ಹೇಳಿ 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 ಹಿಂಗೆ ಕಳಿಸ್ಬಿಟ್ರು, ಬಂದ್ಬಿಟ್ವಿ. ಆದ್ರೂ ಕೂಡ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಎಷ್ಟ್ ಚೆನ್ನಾಗಿದೆ ನೋಡಿ, ಎಷ್ಟೊಂದು ದೊಡ್ಡಕ್ಕಿದೆ. ಆ ಫ್ರೆಂಡ್ಸ್, ಇವಾಗ ನಾವು Savanadurga ಹತ್ತತ್ರ ಬಂದ್ಬಿಟ್ವಿ. ಒಂದ್ ಯಾವ್ದೋ ಲೆಫ್ಟ್ ತಗೊಳಕ್ ಹೋಗಿ ರೈಟ್ ತಗೊಂಡ್ಬಿಟ್ಟಿದೀವಿ ನಾವು. ಇನ್ನೊಂದ್ ಸ್ವಲ್ಪ ಮುಂದೆ ಬಂದ್ಬಿಟ್ಟಿದೀವಿ. ಅದಕ್ಕಿಂತ ಒಂದು ಸುಂದರವಾದ ಬೆಟ್ಟ ಸಿಕ್ಕಿದೆ. ಅದ್ ನೋಡ್ಬಿಟ್ಟು ಹೆಂಗಿದ್ರು ಹೋಗೋದು ಹೋಗ್ತಾ ಇದೀವಲ್ಲ ನಾವ್, ಹೆಂಗಿದ್ರು ಒನ್ ಡೇ ಟ್ರಿಪ್ ಇದು, ಯಾವ್ದೇ ತರ ಪ್ರಾಪರ್ ಪ್ಲಾನ್ ಇಲ್ಲ, ಎಲ್ಲೋದ್ರೂ ನಾವ್ ಎಂಜಾಯ್ ಮಾಡೋದಕ್ಕೆ ಅಂತ ಬಂದಿರೋ ಡೆಸ್ಟಿನೇಷನ್. ಸೊ ಇಲ್ಲೊಂದ್ ದೇವಸ್ಥಾನ ಇದೆ, ಅವ್ರು ಅಲ್ಲೆಲ್ಲ ನಿಂತ್ಕೊಂಡಿದ್ದಾರೆ. ಅದು ಒಂಚೂರು ಬೆಟ್ಟದ ಮೇಲೆ ಇದೆ, ಚಿಕ್ಕ ಬೆಟ್ಟ. Savanadurga ಅಂದ್ರೆ ತುಂಬಾ ದೊಡ್ಡ ಬೆಟ್ಟ ಅಲ್ವಾ, ಈ ಚಿಕ್ಕ ಬೆಟ್ಟದ ಹತ್ರನೂ ಹೋಗೋಣ ಅನಿಸ್ತು. ಮತ್ತೆ ಇಲ್ಲೊಂದು ಹುಣ್ಸೆ ಮರ ಇದೆ. ಎಲ್ಲಾರು ಹುಣ್ಸೆ ಮರ ಅಂತಂದ್ರೆ ದೆವ್ವ ದೆವ್ವ ಅಂತ ಹೇಳ್ತಾರೆ. ಆ ದೆವ್ವ ಎಲ್ಲಿದೆ, ನನಗಿಂತ ದೊಡ್ಡ ದೆವ್ವ ಏನಿದೆ ಅಂತ ನೋಡ್ಬೇಕು ನಾನು. ಇಲ್ಲೇ ತುಂಬಾ ಚಿಕ್ಕ ಚಿಕ್ಕದು ಇದ್ಬಿಟ್ಟಿದೆ.
ಏನ್ ಗೊತ್ತಾ, ನಾನು ನಾವೆಲ್ಲ ಚಿಕ್ಕೋಳಾಗಿದ್ದಾಗ ಇದನ್ನ ಕಿತ್ಕೊಂಡು ಏನ್ ಮಾಡ್ತಾ ಇದ್ವಿ ಗೊತ್ತಾ, ಉಪ್ಪು ಖಾರ ಹಾಕ್ಬಿಟ್ಟು ರಾತ್ರಿ ನೆನೆ ಹಾಕ್ಬಿಟ್ಟು ತಿಂತಾ ಇದ್ವಿ. ನೋಡಿ ಎಷ್ಟು ಚಿಕ್ಕದು ಗೊತ್ತಾ ಇವು, ಅಂದ್ರೆ ಇನ್ನೇನ್ ಬೆಳೀತಾ ಇದೆ ಅಂದ್ರೆ ಇನ್ನ ಬೆಳೆದಿಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ ಆಕ್ಚುಲಿ ಇದು ಹುಣ್ಸೆಹಣ್ಣು. ನಮಗೆ ಈ ಫೀಲಿಂಗು ಇದನ್ನೆಲ್ಲ ನಾವು ಚಿಕ್ಕವರಾಗಿರೋಗಿರೋ ಫೀಲಿಂಗು ನಾವು ಎಷ್ಟೇ ದುಡ್ಡು ಕೊಟ್ಟರು ನಂಗೆ ಸಿಗಲ್ಲ. ನನ್ನ ಹತ್ರ ಆ ದುಡ್ಡು ಕೊಟ್ಟು ಬೈ ಮಾಡೋಕ್ಕಾಗಲ್ಲ, ಮನೇಲೇ ಕುತ್ಕೊಂಡ್ರೆ ಆ ಮೆಮೊರಿನ ನಾನು ಕ್ರಿಯೇಟ್ ಮಾಡೋಕ್ಕಾಗಲ್ಲ ಅಂತಲೇ ನಾನು ಹೊರಗಡೆ ಜಾಸ್ತಿ ಓಡಾಡೋದು. ಹೆಂಗ ಅನಿಸ್ತಾ ಇದೆ? ನಿನ್ನ ಬಾಯಲ್ಲಿ ನೀರು ಬರ್ತಾ ಇದೆ ತಾನೇ? ಹ್ಞೂ, ಸೂಪರ್ ಆಗಿದೆ ನಿಜವಾಗ. ಇನ್ನೊಂದು ಸ್ವಲ್ಪ ಜಾಸ್ತಿ ಕಿತ್ಕೊಳ್ಳೋಣ. ಇದನ್ನ ಉಪ್ಪು ಹಾಕೊಂಡು ತಿನ್ನೋಕ್ಕೆ ತುಂಬ ಗಾಳಿ ಬೀಸ್ತಾ ಇದೆ. ಹೆಂಗ್ ಬೀಸ್ತಾ ಇದೆ ಅಂದ್ರೆ ಸಖತ್ತಾಗಿದೆ. ಬನ್ನಿ. ಇಲ್ಲಿ ಯಾವ್ದಾದ್ರು ಹಾವು ಚೇಳು ಏನಿದೆ ಗೊತ್ತಿಲ್ಲ, ನಾನು ನುಗ್ಗಿ ನುಗ್ಗಿ ಕಿತ್ಕೊತಾ ಇದ್ದೀನಿ. ಮತ್ತೆ ಇದ್ರಲ್ಲಿ ನಾನು ನೋಡಿದ್ದೀನಿ ತೆಲುಗು ಸ್ಟೈಲಲ್ಲಿ ನನಗೆ ತಿರುಪತಿಲಿ ಒಬ್ರು ಫ್ರೆಂಡ್ ಇದ್ರು, ಅವ್ರ ಮನೇಲಿ ಆ ಪಪ್ಪು ಮಾಡಿದ್ರು. ತೆಲುಗು ಸ್ಟೈಲ್ ಅವರು ಪಪ್ಪು ಮಾಡ್ತಾರೆ. ಏನು ಪಪ್ಪು ಅಂತಂದ್ರೆ ಬೇಳೆಕಾಳು ಒಳಗಡೆ ತೊವೆ ಅಂತ ಮಾಡ್ತಾರಲ್ಲ, ಇದನ್ನೆಲ್ಲ ಚೆಚ್ಚಾಕ್ಬಿಟ್ಟು ಅವರು ಮಾಡಿದ್ರು. ನನ್ಗೆ ಅದು ನೆನಪಿದೆ. ಬಟ್ ನಾನು ಪಪ್ಪು ಗಿಪ್ಪು ಎಲ್ಲ ಮಾಡಕ್ ಹೋಗಲ್ಲ. ಸೊ ಡೈರೆಕ್ಟಾಗಿ ನಾವೇನಿದ್ರು ಹಾಕೊಂಡು ಹಾಕೊಂಡು ಬಾಯೊಳಗಡೆ ಹಾಕೊಂಡು ತಿಂತಾ ಇರ್ಬೇಕು ಅಷ್ಟೇ. ನಿಮ್ಗೆಲ್ಲ ಯಾರಿಗಿಷ್ಟ? ಮತ್ತೆ ಇದು ಅಲ್ಲದೆ ಏನು ಇದು ಹುಣ್ಸೆಕಾಯಿ ಅಲ್ಲದೆ ಕೂಡ ಅದರಲ್ಲಿ ಇರೋ ಚಿಗುರು ಇರುತ್ತೆ ಗೊತ್ತಾ, ಅದು ಹುಣ್ಸೆಕಾಯಿ ಬರೋಕ್ಕಿಂತ ಮೊದಲು ಚಿಗುರು ಬರುತ್ತಲ್ಲ, ಆ ಚಿಗುರುನು ಉಪ್ಪಾಕೊಂಡು ತಿಂತಾ ಇದ್ವಿ ನಾವು. ಜಜ್ಬಿಟ್ಟು ಜಜ್ಬಿಟ್ಟು ಉಪ್ಪಾಕೊಂಡು ತಿಂತಾರೆ, ಏನು ಟೇಸ್ಟ್ ಇರುತ್ತೆ ಗೊತ್ತಾ ಆ ಹುಳಿ ಹಾ ಹಾ ಅಂತ ನೆಲ್ಲಿಕಾಯಿ ತಿಂದಂಗೆ ಮಾವಿನಕಾಯಿ ತಿಂದಂಗೆ ಆಗುತ್ತೆ ಗೊತ್ತಾ. ಇನ್ನ ಕಿತ್ಕೊಳ್ಳೋಣ ಬನ್ನಿ. ಯಾವ್ದಾದ್ರು ಹಾವು ಚೇಳು ಎಲ್ಲ ಬಂದ್ರೆ ನನ್ಗಂತೂ ಗೊತ್ತಿಲ್ಲ. ಏ ನಿನ್ಗೇನು ತೋರಿಸ್ತೀನಿ ಬಾಯ್ಲಿ, ಅಲ್ಲಿ ಮುಟ್ರೆ ಮುಣಿ ಅಂದ್ರೆ ಹಿಂಗೆ ಹಿಂಗಾದ್ರೆ ಇದಾಗುತ್ತಲ್ಲ, ಇಲ್ಲೇನೋ ಒಂದು ಪ್ರಾಣಿ ಇದು ಹಿಂಗ್ ಕೈ ಇಕ್ಕಿದ್ರೆ ಹಿಂಗ್ ಸುತ್ಕೊಳ್ಳೋದಲ್ಲ, ಆ ತರ ಇದೆ ಇಲ್ಲಿ. ಬಾ ತೋರಿಸ್ತೀನಿ, ಬಾ ಬಾ ತೋರಿಸ್ತೀನಿ.
ಇಲ್ಲೋಡು, ಕೈ ಇಕ್ಕಿದ ತಕ್ಷಣ ಕಾಣಿಸ್ತದ್ಯಾ? ಎದ್ರಿಸ್ಬೇಡ ನೀನು ಮೊದ್ಲೇ. ಓಕೆ ಅಮ್ಮ, ಸುಮ್ಮನೆ ಇರು ನೀನು, ನನಗಿನ್ನ ಎದುರಿಸ್ಬೇಡ. ಏ ಅದು ನುರ್ಕೊಳತ್ತಾ ಇಲ್ವಾ ಅಂತ ಚೆಕ್ ಮಾಡ್ತೀನಿ ಬಿಡ, ನುರ್ಕೊಳತ್ತಾ ಇಲ್ವಾ ಅಂತ ಚೆಕ್ ಮಾಡ್ತೀನಿ. ವಿಡಿಯೋ ಇಡು ಅಲ್ಲಿ ನೋಡು ನೋಡು ಅಲ್ಲಿ ನೋಡು, ಗೊತ್ತಾಯ್ತಾ? ಇದನ್ನ ಒನಕೆ ಮುಂಡಿ ಅಂತ ಕರೀತಾರೆ ಫ್ರೆಂಡ್ಸ್. ಅಂದರೆ ನನಗೆ ಅದು ಕಂಡ್ರೆ ನಂಗೆ ನಿಜವಾಗ್ಲೂ ಭಯನೇನೆ. ಹಿಂಗೆ ಹಿಂಗೆ ಮಾಡ್ಬಿಟ್ಟು ಹಿಂಗೆ ಹಿಂಗೆ ಮಾಡ್ಬಿಟ್ಟು ಹಿಂಗೆ ರೌಂಡ್ ಆದ್ಮೇಲೆ ತೆಗ್ದ್ಬಿಟ್ಟು ಮೇಲ್ಗಡೆ ಎಸ್ಬಿಡ್ತಾ ಇದ್ರು ನಾವು ಚಿಕ್ಕವ್ರಿಗೆ ಇರ್ಬೇಕಾಗಿದ್ದಾಗ. ಇವಾಗೂ ಅದು ನುಲ್ಕೊಳತ್ತಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೆ, ಅಪ್ಡೇಟ್ ಆಗ್ಬಿಟ್ಟಿದ್ಯಾ ಅಂತ ಅಂದ್ಬಿಟ್ಟು. ಸೊ ಎಷ್ಟೊಂದು ಕಿತ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಕಿತ್ಕೊಳ್ಳೋಣ. ಇಲ್ಲಿ ಅರೆ ಇದೆ, ಇಲ್ಲಿ ಮುಳ್ಳಶ್ನನ್ ಗಿಡ ಇದೆ ಗೊತ್ತಾ? ವಾವ್, ಸಖತ್ತಾಗಿದೆ ಬಾ. ಮುಳ್ಳಶ್ನಕಾಯಿ ಸಿಗುತ್ತಾ ಇಲ್ವಾ ಗೊತ್ತಿಲ್ಲ, ಆದರೆ ನಾವು ಮರ ಇರೋ ಜಾಗಕ್ಕೆ ಹೋಗೋಣ. ಅರೆ ಮೇಲೆ ಹತ್ತುತ್ತಾ ಇದ್ದೀನಿ. ಹಣ್ಣು ಇನ್ನ ಸ್ವಲ್ಪ ದಿನ ಆದ್ಮೇಲೆ ಬರಬೇಕು ಇಲ್ಲಿ ಮುಳ್ಳರ್ಶಿನ ಹಣ್ಣೆಲ್ಲ ಹಣ್ಣಾಗಕ್ಕೆ. ಇರು ಬಾ, ನೋಡ್ತೀನಿ ಅಲ್ಲಿ ಏನಾಗಿದೆ ಅಂತ. ಇದೇ ಅಡ್ವೆಂಚರ್ ಟ್ರಿಪ್ ಅಂತ ಅಂದ್ರೆ ನಮ್ದು. ಅಮ್ಮ ಇಲ್ಲಿ ಹೆಂಗಿದೆ ಗೊತ್ತಾ ಮುಳ್ಳರ್ಶಿನ ಹಣ್ಣು ಕಾಗಿದೆ ಇಲ್ಲಿ, ಇಲ್ಲಿದೆ ನೋಡು. ಇದು ಒಂದ್ ಸ್ವಲ್ಪ ಅದು ಪಿಂಕಿಶ್ ಆಗ್ಬೇಕು, ಅವಾಗೇನೇ ಹಣ್ಣಾಗೋದು. ಇವಾಗ ಕಿತ್ತಿದ್ರೆ ಹಣ್ಣಾಗಲ್ಲ ಅದು. ಪಾಪ ಬಿಟ್ರೆ ಯಾರಿಗಾದ್ರೂ ಕಿತ್ಕೊಂಡು ಹಣ್ಣಾಗಕ್ಕೆ ತಿನ್ನಕ್ಕಾದ್ರೂ ಆಗುತ್ತೆ. ಇವಾಗ ಕಿತ್ಬಿಟ್ಟು ಹಾಳು ಮಾಡಬಾರ್ದು. ಹಣ್ಣಾಗೋ ಥರ ಇದ್ರೆ ನಾನಾದ್ರೂ ಕಿತ್ಕೊಂಡು ಹೋಗ್ಬೋದಾಗಿತ್ತು, ಬಟ್ ಹಣ್ಣಾಗಲ್ಲ ಅಂತ ಗೊತ್ತಾದ. ಹಾಯ್ ಫ್ರೆಂಡ್ಸ್, ಇಲ್ಲೊಂದು ಮುಲ್ಲರ್ಶಿನ ಮರ ಇದೆ, ಸೀತಾಫಲ. ಸೀತಾಫಲ ಗಿಡದಲ್ಲಿ ಒಂದೇ ಒಂದು ಹಣ್ಣಿದೆ ಅಂತ ಹೇಳಿದ್ರು, ಎಷ್ಟೊಂದು ಬಿಟ್ಟಿದೆ. ಅವರೇ ಅಂತೆ ಹೊಲದ ಓನರು, ಅವ್ರಿಗೆ ಪರ್ಮಿಷನ್ ತೊಗೊಂಡಿದ್ದೀವಿ. ಇಲ್ಲಿ ಇದೆ ಗೊತ್ತಾ, ಕೈ ಒಳಗಡೆ ಹಾಕ್ಬಿಟ್ಟು ಅವನ್ನ ಹಿಂಗೆ ಹಿಡಿದ್ಬಿಟ್ಟು ಹಿಂಗೆ ಮಾಡ್ಬಿಡ್ಬೇಕು ಅಂತ ಅನ್ಸುತ್ತೆ. ನೆನ್ಸ್ಕೊಳ್ಳೋದಕ್ಕೇ ಮೈ ಜುಮ್ ಅನ್ನುತ್ತೆ ನೋಡಿ ಹುತ್ತ ಒಳಗಡೆ ಹೆಂಗಿದೆ. ಸೊ ಇಲ್ಲೂ ಕೂಡ ಸೀತಾಫಲದ ಮನೆ ಮರ ಇದೆ. ಮತ್ತೆ ಇದು ನೋಡಿ, ಇದು ವಾವ್, ಕಾರೆಕಾಯಿ ಬಿಡಬೇಕಾಗಿತ್ತು. ಈ ಕಾರೆಕಾಯಿಯೇ ಬಿಟ್ಟಿಲ್ಲ ನಾನು ನೋಡಿ, ಕಾರೆಕಾಯಿಯೇ ಬಿಟ್ಟಿಲ್ಲ. ಇನ್ನು ಯಾವಾಗ ಬಿಡುತ್ತೆ ಅಂತ ಗೊತ್ತಿಲ್ಲ. ನಾನು ಆ ಟೈಮಲ್ಲಿ ನಿಜವಾಗ್ಲೂ ಈ ಥರ ಬೆಟ್ಟ ಗುಡ್ಡ ಸುತ್ತಕ್ಕೆ ಹೋಗ್ಬೇಕು. ನಾನು ಆ ಟೈಮಲ್ಲಿ ಮಳೆ ಬರ್ತಾ ಇದೆ, ನಾವು ಇನ್ನೂ ಶಾವನದುರ್ಗನೇ ಹೋಗಿಲ್ಲ, ಇನ್ನೂ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಬಂದ್ಬಿಟ್ಟಿದ್ದೀವಿ ನಾವು. ಸೊ ಇವರೆಲ್ಲ ಪೂಜೆ ಮಾಡ್ತಾಯಿದ್ರು, ಕರೆದ್ರು. ಚೆನ್ನಾಗಿದೆ ಬೆಟ್ಟ, ಅಲ್ಲಿ ಏನಿದೆ ಅಂತ ಕೇಳಿದ್ದಕ್ಕೆ ದೇವಸ್ಥಾನ ಇದೆ ಅಂತ ಅಂದರು. ಸೊ ಇಲ್ಲಿ ಹತ್ತಕ್ಕೆ ತುಂಬ ಕಷ್ಟ ಅಂತ ಅಂದರು, ಅದೇ ಜಾಗದಲ್ಲಿ ಹತ್ತಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಏನಿದೆ ದೇವಸ್ಥಾನದಲ್ಲಿ ಅಂತ ನೋಡೋಣ ಬನ್ನಿ, ಯಾವ ದೇವಸ್ಥಾನ ಅಂತ. ಶಿವ ನಂದಿ ಸಖತ್ತಾಗಿದೆ ನೋಡಿ, ತೋರಿಸ್ತೀನಿ ದೇವಸ್ಥಾನ.
ತುಂಬ ಪುಟಾಣಿ ಶಿವ ಲಿಂಗದ ಮುಂದೆ ಇದು ಕುತ್ಕೊಂಡಿದೆ, ಚೆನ್ನಾಗಿದೆ. ಮತ್ತೆ ಇಲ್ಲಿ ಏನಿದೆ, ಇಲ್ಲಿ ಕೂಡ ಯಾವುದೋ ದೇವ ದೇವರು, ಇದು ಈ ದೇವ್ರ ಹೆಸರು ಗೊತ್ತಿಲ್ಲ ನನಗೆ. ಮತ್ತೆ ಇದು ಈ ಕಾಯಿ ಅಂಟ್ವಾಳಕಾಯಿ ಅಂತಾರೆ, ಅಂಟ್ವಾಳಕಾಯಿನ ಇದು? ಅಲ್ಲಲ್ಲ, ಬೆಲ್ಲಪತ್ರೆ ಕಾಯಿ, ಬೆಲ್ಲಪತ್ರೆ, ಬಿಲ್ವಪತ್ರೆ, ಬಿಲ್ವಪತ್ರೆನೂ ಏ ಏರ್ ಫಾಲ್ಗೆಲ್ಲ ತುಂಬ, ಯಾರಿಗೆ ಏರ್ ಫಾಲ್ ಆಗುತ್ತೆ ಅವರೆಲ್ಲ ಹಾಕೋಬೋದು ರೀ, ಸಖತ್ತಾಗಿರುತ್ತೆ. ಇದನ್ನೆಲ್ಲ ಕಡ್ದ್ಬಿಟ್ಟು ಇದರಲ್ಲಿ ಜ್ಯೂಸ್ ಕೂಡ ಮಾಡ್ತಾರೆ. ಬಟ್ ನೋಡೋಣ ವಾಪಸ್ ಹೋಗ್ಬೇಕಾದ್ರೆ ಇಲ್ಲಿ ಇಟ್ಟಿರ್ತೀನಿ, ಹಾಯ್ಕೊಳ್ಳೋಣ, ಓಕೆನಾ? ಎಷ್ಟೊಂದು ಬಿಲ್ವಪತ್ರೆ ಕಾಯಿಗಳಿದೆ. ನಾನೆಲ್ಲ ಇವತ್ತು ಹಂಟಿಂಗ್ ಮುನೇಶ್ವರ ಸ್ವಾಮಿ ಬಿಲ್ ಬಿಲ್ವಪತ್ರೆ ಮತ್ತು ಇದೆಲ್ಲ ಹಾಕ್ಕೊಂಡು ಫಾರೆಸ್ಟ್ ಹಂಟ್ ಮಾಡೋಕೆ ಬಂದಿದ್ದೀನಿ ಇವಾಗ ನಾನು. ಗೊತ್ತಿಲ್ಲ ನಾನು ಏನಕ್ಕೆ ಬಂದಿದ್ದೀನಿ ಅಂತ. ತುಂಬ ಖುಷಿ ಆಗ್ತಾ ಇದೆ. ಇದು ಹೊಸ ಹೊಸ ಜಾಗ ಅಲ್ವಾ, ಈಗ ಅವ್ರ ಜಾಗಗಳಿಗೆ ನಾವು ಬಂದ್ಬಿಟ್ಟು ಮಾಡೋದು ತುಂಬ ಖುಷಿ ನಮಗೆ. ಬೆಂಗಳೂರಿಗೆ ಬಂದಮೇಲೆ ಇದೆಲ್ಲ ತುಂಬ ಮಿಸ್ ಮಾಡ್ಕೊತಾ ಇದ್ವಿ. ಸೊ ಜಾರಿದ್ರೆ ಸಖತ್ತಾಗಿ ಜಾರ್ತೀವಿ. ಹೆಂಗಿದೆ ಗೊತ್ತಾ, ಇಳೀ ಜಾರಲ್ಲಿ ಹತ್ಕೊಂಡು ಬರ್ತಾ ಇದ್ದೀವಿ, ನೀರೆಲ್ಲ ಇದೆ. ಸೊ ಕಷ್ಟ ಪಡ್ತಾ ಇದ್ದೀವಿ ನೋಡಿ, ಎಷ್ಟು ಅಡ್ವೆಂಚರ್ ಇದೆ ಅಲ್ಲಿ ನೋಡಿ. ನೀರು ಇದೇ ಬೆಟ್ಟ, ಇದೇ ದೇವಸ್ಥಾನ. ದೇವಸ್ಥಾನಕ್ಕೆ ಪೂಜೆ ಮಾಡಕ್ ಬಂದಿದ್ದಾರಂತೆ. ಹಾ ನಡಿ ಹೋಗೋಣ. ಸೊ ನೋಡಿ ಇದು ಎಷ್ಟು ಚೆನ್ನಾಗಿದೆ. ಇದು ನೀರು ಬಿದ್ದು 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 ಒಂಥರ ಶೋಕೇಶ್ ಆಗುತ್ತಲ್ಲ, ಹಂಗಾಗ್ಬಿಟ್ಟಿದೆ ಇಲ್ಲಿ ಬೆಟ್ಟಗಳು. ಶೋಕೇಶ್ ಇದು ಇದನ್ನ ಪಾಟಲ್ಲಿ ಇಟ್ಕೊಂಡ್ಬಿಟ್ರೆ ಸೂಪರ್ ಆಗಿರುತ್ತೆ. ನಾನು ರೀಲ್ಸಲ್ಲೆಲ್ಲ ನೋಡ್ತಾ ಇರ್ತೀನಲ್ಲ, ಆ ಪಾಟಲ್ಲಿ ಇಟ್ಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ. ನಾನು ಇವಾಗ ಬಿದ್ದರೆ ನಾನು ಆ ಪಾಟ್ ಒಳಗಡೆ ಇರ್ತೀನಿ. ಡಿಫ್ರೆಂಟ್ ಆಗಿದೆ. ಅಮ್ಮ ನೋಡಿ ಹೆಂಗಿದೆ, ಹೆಂಗೆ ಹೋಗ್ತಾ ಇದ್ದೀವಿ, ಎಂಥ ಅಡ್ವೆಂಚರ್ ಇದೆ ನೋಡಿ ನಮ್ಮ ಟ್ರೆಕ್ಕಿಂಗ್ ಪಾಯಿಂಟ್. ನೀರಿರೋ ಜಾಗದಲ್ಲೇ ಜಾಸ್ತಿ ಭಯ ಅನ್ಸುತ್ತೆ ನೋಡಿ ಇವಾಗ. ವಾವ್, ಸಕ್ಕತ್ತಾಗಿದೆ ಅಲ್ಲ. ಮತ್ತೆ ಈ ಬೆಟ್ಟ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ಇದು ಸಿದ್ದಪದಿ ದೇವಸ್ಥಾನ ಅನ್ಸುತ್ತೆ ಇದು. ಯಾವುದು ಇಲ್ಲಿ ಚಿಕ್ಕ ಚಿಕ್ಕ ಬಿಲಗಳು ಇದು ಎಲ್ಲ ಇದೆ. ಅಪ್ಪ ಕ್ಯಾಮರಾ ತಗೊಂಡು ಬಂದಿದ್ದೀನಿ ಇವಾಗ, ಫೋಟೋ ಶೂಟ್ ಮಾಡೋಣ ಸರಿನಾ? ಸೂಪರ್ ಆಗಿದೆ.
ಫ್ರೆಂಡ್ಸ್, ನಾವಿವಾಗ ಮಳೆ ಬರ್ತಾ ಇದೆ ಅಲ್ಲ, ಚೆನ್ನಾಗಿ ಮಳೆ ಬರ್ತಾ ಇದೆ. ದೇವಸ್ಥಾನದಲ್ಲಿ ಇವಾಗ ತಾನೇ ಪೂಜೆ ಮಾಡ್ತು, ಮಂಗಳಾರತಿ ಎಲ್ಲ ತಗೊಂಡಾಯ್ತು. ನಾವು ಹೋಗ್ಬೇಕಾಗಿರೋ ದೇವಸ್ಥಾನ ಯಾವುದು ಗೊತ್ತಾ? ನೋಡಿ, ಅದೇ Savanadurga. ಆ ಬೆಟ್ಟಕ್ಕೆ ಹೋಗ್ಬೇಕಾಗಿತ್ತು ನಾವು. ಇಲ್ಲೊಂದು ಪುಟಾಣಿ ಬೆಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ ನಾವು. ಅಲ್ಲೇ ಲೆಫ್ಟ್ ತಗೋಬೇಕಾಗಿತ್ತು ಆ್ಯಕ್ಚುಲಿ. ಸೊ ಆದರೂ ನನಗೆ ಅಂದರೆ Savanadurga ನಾನು ನೋಡಿದೆ, ಇಲ್ಲ ಅಂತ ಅಲ್ಲ, ಆದರೆ ತುಂಬ long back, it's long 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 back, ತುಂಬ ಹಿಂದೆ ಬಂದಿದ್ದೆ. ಸೊ ಅದಕ್ಕೆ ನನಗೆ ನಾನೇನು ಬೈಕಲ್ಲೆಲ್ಲ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾವು ಈ ಥರ ಬೈಕಲ್ಲಿ ಅಡ್ವೆಂಚರ್ ಮಾಡ್ಕೊಂಡು ಬಂದಿರೋದು. ನೋಡಿ, ಮಳೆ ಬರ್ತಾ ಇದೆ, ನೆನೀತಾ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂಥರ ಇದು ಕೂಡ ಒಂಥರ ಪೀಸ್ಫುಲ್ ಆಗಿದೆ, ಒಂಥರ ಜಾಗ ಎಲ್ಲ ತುಂಬ ಇಷ್ಟ ಆಯಿತು ನನಗೆ. ಎಂಥ ಪೀಸ್ಫುಲ್ ಜಾಗದಲ್ಲಿ ನಾವು ಕೂತ್ಕೊಂಡಿದ್ದೀವಿ ಅಂತ ಅಂದರೆ ತುಂಬ ಖುಷಿ ಆಗ್ತಾ ಇದೆ ನಮಗೆ. ಈ ಥರ ಪೀಸ್ಫುಲ್ಲು, ಮನಸ್ಸಿಗೆ ಶಾಂತಿ ನೆಮ್ಮದಿ ಎಲ್ಲ ಬೇರೆ ಯಾವ ಜಾಗಗಳಲ್ಲೂ ಸಿಗಲ್ಲ. ಬೆಂಗಳೂರಲ್ಲಂತೂ ನಿಜವಾಗ್ಲೂ ಸಿಗಲ್ಲ. ಅಂದರೆ ನಾವು ಡೆಸ್ಟಿನೇಷನ್ it proper destination ಅಂತ ಇಟ್ಕೊಂಡು ಬಂದರೆ ಅದು ಅಲ್ಲಿಗೆ ಹೋಗಬೇಕು ಅಂತ ಏನಿರಲ್ಲ. ಯಾಕೆಂತಂದರೆ ಒಟ್ಟಿನಲ್ಲಿ ನಾವು ಹೊರಗಡೆ ಹೋಗ್ಬಿಟ್ಟು ಒಂಥರ ಪೀಸ್ಫುಲ್ನೆಸ್ ಬೇಕು, ಒಂಥರ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಬಂದಿರೋದ್ರಿಂದ ಈಗ ಡೆಸ್ಟಿನೇಷನ್ ಅಂದರೆ ಅದೇ ಅಲ್ಲೇ ಹೋಗಬೇಕು, ಅಲ್ಲೇ ಇದು ಮಾಡಬೇಕು ಅನ್ನೋ ಥರ ಏನಿಲ್ಲ. ಸೊ ಅದರಿಂದ ನಮ್ಮ ಮಳೆ ಬರ್ತಾಯಿತ್ತಲ್ವ, ಸೊ ಈ ಪುಟಾಣಿ ಬೆಟ್ಟ ಎಲ್ಲ ನೋಡಿರೋದ್ರಿಂದ ಈ ದೇವಸ್ಥಾನ ನೋಡಿದ್ವಿ. ಅಲ್ಲಿ ಎಲ್ಲಿಂದ ಇಲ್ಲಿ ಗಂಟ ಇದೆ ಆ ರೋಡಲ್ಲಿ ನೋಡಿದ್ವಿ, ಕಾಣಿಸಿದ್ದು ಆ್ಯಕ್ಚುಲಿ. ಇವಾಗ ಇಲ್ಲಿ ಕುತ್ಕೊಂಡು ಇಲ್ಲೂ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಅಂದರೆ ಬೆಂಗಳೂರಿಂದ ಆಚೆ ಬಂದ್ರೇ ಪೀಸ್ಫುಲ್ ಅನಿಸುತ್ತೆ. ಬೆಂಗಳೂರಲ್ಲಿ ಇದ್ದರೆ ಗಜ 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 ಅನಿಸುತ್ತಲ್ಲ, ಆ ಪೀಸ್ಫುಲ್ನೆಸ್ಸು ನಮ್ಗೆ ಅವಾಗವಾಗ ಬೇಕು ಅನಿಸುತ್ತೆ. ನಂಗಂತೂ ತುಂಬ ಖುಷಿ ಆಯಿತು. ದೇವಸ್ಥಾನಕ್ಕೆ ಬಂದಾಗಂತೂ ಒಂಚೂರು ಇನ್ನೂ ಜಾಸ್ತಿ ಮನಃಶಾಂತಿ ಜಾಸ್ತಿ ಸಿಗುತ್ತೆ. ಆ ಕರ್ಪೂರದ ಸ್ಮೆಲ್ ಇರುತ್ತಲ್ಲ, ದೇವಸ್ಥಾನದ ಸ್ಮೆಲ್ಲೇ ಬೇರೆ ಒಂಥರ. ಹೂವು, ಗಂಧದ ಕಡ್ಡಿ, ಸಾಂಬ್ರಾಣಿ, ಕರ್ಪೂರ ಚೆನ್ನಾಗಿದೆ. ಅದು ಬೆಟ್ಟ ಗುಡ್ಡಗಳ ನಡುವೆ ಯಾವ ಗಜ ಗಜ ಅಂತ ಜಾಸ್ತಿ ಜನ ಇಲ್ಲ, ತುಂಬ ಖುಷಿ ಅನ್ನಿಸ್ತಾ ಇದೆ ನನಗೆ. ಇಲ್ಲಿ ಆ ಯೆಲ್ಲೋ ಕಲರ್ ಫ್ಲವರ್ಸ್ ಇದೆ ನೋಡಿ, ಅದು ನಾವು ಕಕ್ಕೆ ತುಂಬಿ ಎಲ್ಲ ಹಿಡ್ಕೊಳಕ್ ಹೋದಾಗ ಕಿತ್ಕೊತಾ ಇದ್ವಿ. ಅದು ಅದರಲ್ಲಿ ಹೂವಿನ ಗುಚ್ಚ ಥರ ಎಲ್ಲ ಮಾಡ್ತಾ ಇದ್ವಿ, ಆಟ ಆಡ್ತಾ ಇದ್ವಿ. ಹೀಗೆ ಚಿಟ್ಟೆ ಹಿಡಿಬೇಕು ಅಂತ ಆಸೆ ಬೇರೆ ಆಗ್ತಾ ಇದೆ ನನಗೆ. ಈ ಥರ ತುಂಬ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋ ಆಸೆ ನನಗೆ, ಅದಕ್ಕೋಸ್ಕರ ನಾನು ಹೊರಗಡೆ ಬಂದಿರೋದು. ನೆಕ್ಸ್ಟು ಕೂಡ ಯಾವುದಾದ್ರೂ ಮತ್ತೆ ಒಂದು ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಡೇಸ್ ಆದಮೇಲಾದರೂ ಇನ್ನೊಂದು ಹಿಲ್ ಸ್ಟೇಷನ್ಗೆ ಹೋಗೋಣ ಅಂತ ಅನ್ಕೊತಾ ಇದ್ದೆ. ಈ ಮಳೆಯಲ್ಲಿ ಬಿಸಿಲಲ್ಲಿ ಯಾವುದೋ ಶಂಕರ್ಪಾಳ್ಯ ಅಂತ ನನ್ನ ಫ್ರೆಂಡ್ ತಗೊಂಡು ಬಂದಿದ್ದಾಳೆ, ಶಂಕರ್ಪಾಳ್ಯ ಅಂತಾರೆ. ಇದು ಮೈದಾ ಹಿಟ್ಟಲ್ಲಿ ಸಕ್ಕರೆ ಎಲ್ಲ ಹಾಕಿ ಮಾಡಿರ್ತಾರಲ್ಲ ಅದು.
ಹ್ಮ್ ಸಖತ್ತಾಗಿದೆ. ಯಾರು ಕೇಳಬೇಡಿ ನನ್ನ ಫ್ರೆಂಡ್ ಯಾಕೆ ವಿಡಿಯೋದಲ್ಲಿ ಬರಲ್ಲ ಅಂತ, ಯಾಕೆಂದ್ರೆ ಅವಳಿಗೆ ಇಷ್ಟ ಇಲ್ಲ ಬರೋದಕ್ಕೆ. ಸೊ don't mind, ಅವಳ ಪಕ್ಕದಲ್ಲೇ ಕೂತ್ಕೊಂಡಿದ್ರು ಅವಳನ್ನ ವಿಡಿಯೋದಲ್ಲಿ ಯಾಕೆ ತೋರಿಸ್ತಾ ಇಲ್ಲ ರಶ್ಮಿ ಅಂತ ನೀವು ಕೇಳೇ ಕೇಳ್ತೀರಾ ಅಂತ ಗೊತ್ತು. ನಾನೇ ಅದಕ್ಕೆ ಆನ್ಸರ್ ಮಾಡ್ಬಿಡ್ತಾ ಇದ್ದೀನಿ. ಅವಳು ಬರಕ್ ಮೊದಲೇ ಹೇಳ್ಬಿಟ್ಟಿದ್ಲು, ನಾನು ವೀಡಿಯೋಗೆಲ್ಲ ಬರಲ್ಲ, ನಿನ್ಗೆ ಮಾಡ್ಕೊಡ್ತೀನಿ ಅಂತ. ಸೊ ನಿಮ್ಮ ಕ್ಲಿಯರ್ನ ನಾನು ನೀವು ಕೇಳೋ ಕಾಮೆಂಟ್ನ ನಾನು ಮೊದಲೇ ಹೇಳ್ತಾ ಇದ್ದೀನಿ, ಸರಿನಾ? ನೋಡಿ, ಈ ಮಳೇಲಿ ಚಳಿ ಚಳಿಲಿ ಹಿಂಗೆಲ್ಲೋ ಬಂದು ಕುತ್ಕೊಂಡು ಈ ಥರ ಸ್ನ್ಯಾಕ್ಸ್ ತಿಂತಾ ಇದ್ರೆ ಹೆಂಗ ಅನಿಸ್ತಾ ಇರತ್ತಾ? ಸಖತ್ತಾಗಿತ್ತ, ಸೂಪರ್ ಆಗಿದೆ. ನಿಮ್ಗೆ ಯಾರ್ಯಾರಿಗೆ ಈ ಥರ ಮಾಡಬೇಕು ಅಂತ ಆಸೆ ಆಗ್ತಾ ಇದೆ, ಯಾರ್ಯಾರು ಮಾಡಿದ್ದೀರಾ, ನೆಕ್ಸ್ಟ್ ಯಾರ್ಯಾರು ಮಾಡಕ್ಕೆ ಪ್ಲಾನ್ ಮಾಡ್ತಾ ಇದ್ದೀರಾ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಏನಾದ್ರು ಬರಬೇಕು ಅಂದ್ರೂ ಕೂಡ ಕಮೆಂಟ್ ಮಾಡಿ, ನಾನು ಜಾಯಿನ್ ಮಾಡಿಕೊಂಡು ತುಂಬ ದೂರ ದೂರ ಹೊಂಟೋಗ್ಬಿಡೋಣ. ಬೆಂಗಳೂರು ಈಗ ಒಂದಿನಕ್ಕೆ ಸಿಗ್ಲೇಬಾರ್ದು, ಅಷ್ಟು ದೂರ ಹೊಂಟೋಗ್ಬಿಡೋಣ. ಹ್ಞೂ ಹಾಯ್ ಫ್ರೆಂಡ್ಸ್, ಸೂಪರ್ ಆಗಿದೆ. ನಾನು ತುಂಬ ಅಡ್ವೆಂಚರ್ ಮಾಡಿಕೊಂಡು ತುಂಬ ಡ್ರೆಸ್ಗಳನ್ನೆಲ್ಲ ಚೇಂಜ್ ಮಾಡಿಕೊಂಡು ಒಂದೇ ಪ್ಯಾಂಟ್ಗೆ ತುಂಬ ಟಾಪ್ಗಳನ್ನೆಲ್ಲ ಚೇಂಜ್ ಮಾಡಿಕೊಂಡು ಬಂದ್ಬಿಟ್ಟೆ ನಾನು ಇವಾಗ. ಒಳ್ಳೊಳ್ಳೆ photo shoot, video shoot, trekking ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ಶ್ರವಣದುರ್ಗ. ಈ ಶ್ರವಣದುರ್ಗಕ್ಕೆ ನಾನು ತುಂಬ ದಿನದಿಂದ ತುಂಬ ಹಿಂದೆ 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 ಅಂದರೆ ತುಂಬ ಒಂದು ಫೈವ್ ಸಿಕ್ಸ್ ಇಯರ್ಸ್ ಬ್ಯಾಕ್ ತಗೋ ಅಂದರೆ ಇನ್ನೂ ಸಿಕ್ಸು ಸೆವೆನ್ ಇಯರ್ಸ್ ಬ್ಯಾಕ್ ಬಂದಿದೆ ಅನಿಸುತ್ತೆ. ತುಂಬ ಚೇಂಜ್ ಆಗಿದೆ. ಆವಾಗ ನಾವು ಕಾರಲ್ಲಿ ಬಂದಿದ್ವಿ, ಫ್ಯಾಮಿಲಿ ಜೊತೆ ಬಂದಿದ್ವಿ. ಅಷ್ಟೊಂದು ಆವಾಗ ನಮ್ಗೆ ಅಷ್ಟೊಂದು ಬುದ್ಧಿಶಕ್ತಿ ಇಲ್ಲ ಅಂತ ಹಂಗಲ್ಲ ಹೇಳೋದು, ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ನಮಗೆ ನೆನಪಿನ ಶಕ್ತಿ ಕಡಿಮೆ ಅಲ್ಲ, ಹಂಗಂದ್ರೂ ತಪ್ಪಾಗ್ಬಿಡುತ್ತೆ. ಸೊ ತುಂಬ ಚಿಕ್ಕವಳಾಗಿದ್ದೆ ಅಲ್ವಾ, ಏನು ಗೊತ್ತಾಗ್ತಾ ಇರಲಿಲ್ಲ ನನಗೆ ಅವಾಗ. ಸರಿ, ಆವಾಗ ಸುಮ್ಮನೆ ಬರೋದು ಹೋಗೋದು, ದೇವಸ್ಥಾನ ನೋಡ್ಕೊಳ್ಳೋದು ಹೋಗ್ಬಿಡೋದು. ಇವಾಗ ಟ್ರಾವೆಲ್ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ, ಟ್ರೆಕ್ಕಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಅಂತ ಈ ಥರ ಒಂಥರ ಫೀಲ್ ಅನಿಸುತ್ತೆ. ಫ್ಯಾಮಿಲಿ ಜೊತೆ ಬಂದಾಗ ಒಂಥರ ಫೀಲ್ ಕೊಡುತ್ತೆ, ಒಬ್ಬಳೇ ಬಂದಾಗ, ಫ್ರೆಂಡ್ಸ್ ಜೊತೆ ಬಂದಾಗ ಇನ್ನೊಂಥರ ಫೀಲ್ ಕೊಡುತ್ತೆ. ನನ್ನ ಫ್ರೆಂಡ್ ಅಲ್ಲಿ ಓಡಾಡ್ತಾ ಇದ್ದಾಳೆ ಪಾಪ, ಅವಳನ್ನ ಅವಳಿಗೆ ಅವಳ ಮುಖ ತೋರ್ಸೋದು ಜಾಸ್ತಿ ಇಷ್ಟ ಇಲ್ಲ. ಅದೇ ಕಾರಣದಿಂದ ಇವಾಗ ಎಷ್ಟೊಂದು ಜನ ಬಂದಿದ್ದಾರೆ ನೋಡಿ. ನಾನೀಗ ತೋರಿಸ್ತೀನಿ. ಶ್ರವಣದುರ್ಗ ಬೆಟ್ಟದಲ್ಲಿ ಒಂದೊಂಥರ ಎಷ್ಟೊಂದು ಪ್ರಾಣಿಗಳು ಪಕ್ಷಿಗಳೆಲ್ಲ ಇದೆ. ಈ ಈ ಸಂಧಿ ಒಳಗಡೆ ಒಂದು ಮರ ಬೆಳ್ಕೊಂಡಿದೆ, ಸಖತ್ತಾಗಿದೆ.
ಹೋಗಲ್ಲ, ಇಲ್ಲ ಒಳಗಡೆ ಹೋಗು, ಇನ್ನ ಒಳಗಡೆ. ಸೊ ಇವಾಗ ನನ್ನ ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಈ ಕಂಬ ನೋಡಿದ್ರೆ ಯಾವುದೋ ಕಾಲದಲ್ಲಿ ಪನಿಷ್ಮೆಂಟ್ ಕೊಡ್ತಾ ಇದ್ರಲ್ಲ ರಾಜ ಮನೆತನ ಕಾಲದಲ್ಲಿ, ಅಂತ ಥರ ಕಂಬ ಇದೆ. ಇದು ಗರುಡಗಂಬ, ಇದು ಗರುಡಗಂಬ ಅಂತ ಹೇಳ್ತಾರೆ. ಆ್ಯಕ್ಚುಲಿ ತುಂಬ ದೊಡ್ಡದಾಗಿದೆ. ಈ ಇದರಲ್ಲಿ ಸಾವಂಡಿ ವೀರಭದ್ರ ಸ್ವಾಮಿ ಭದ್ರಕಾಳಮ್ಮ ದೇವಸ್ಥಾನ ಅಂತ ಇದೆ ಇದು ಶ್ರವಣದುರ್ಗ ಅಂತಂದ್ರೆ. ಈ ಶ್ರವಣದುರ್ಗದಲ್ಲಿ ಮೇಯ್ನ್ ಅಂತ ಅಂದ್ರೆ ನೋಡೋದಕ್ಕೆ ಈ ಬೆಟ್ಟನೇ ಸುಂದರ. ಈ ಬೆಟ್ಟ ನೋಡಿ, ಆ ಬೆಟ್ಟ ಅಲ್ಲಿಂದ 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 ಈಗ ನಾವು ಹತ್ಬೇಕಾದ್ರೆ ಆ ಮೂಲೆಯಿಂದ ಕೆಳಗಡೆ ಹೋಗ್ಬಿಟ್ಟು ಅಲ್ಲಿಂದ ಹತ್ಬೇಕು. ಅಲ್ಲೇನೋ ಒಂದೊಂದು ಚಿಕ್ಕ ಚಿಕ್ಕದು ಒಂದರ ಹತ್ತಕ್ಕೆ ಇದು ಮಾಡಿದ್ದಾರೆ, ಬಟ್ ತುಂಬಾ ಕಡಿದಾಗಿದೆ ಅದು ಹತ್ತಕ್ಕೆ. ಕಷ್ಟ, ಎಷ್ಟು ಕಷ್ಟ ಅಂತಂದ್ರೆ ತುಂಬಾ ಕಷ್ಟ ಇದೆ. ಫ್ರೆಂಡ್ಸ್, ಇಲ್ಲೊಂದು ನಾವು ಕಂಬಗಳ ಮನೆಗಳಿಗೆ ಬಂದಿದ್ದೀವಿ. ಇಲ್ಲೇನು ಹಸುಗಳೇ ಕಟ್ಟಕ್ಕೆ ಇಟ್ಕೊಬಿಟ್ಟಿದ್ದಾರೆ. ಇದು ಹಳೆ ಕಾಲದ್ದು ಇದು ನೋಡಿ. ಇಲ್ಲಿ ನೆಕ್ಸ್ಟ್ ದೇವಸ್ಥಾನ ಇದೆ. ಇದೆಲ್ಲ ಮಾಡಿ ಹಸು ಕಟ್ಟಾಕೊಳ್ಳೋ ತರ ಕಂಬದ ಮನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವ್ರು. ಆಕ್ಚುಲಿ ದೇವಸ್ಥಾನ ಇದ್ದಿದ್ನ ಹೋಗಿ ಈಗ ಹಂಗಾಗ್ಬಿಟ್ಟಿದೆ. ಈ ನಮ್ಮ ದೇಶದಲ್ಲಿ ಯಾಕೆ ತುಂಬಾ ದೇವಸ್ಥಾನಗಳು ಮುರುಕಿ ಬಿದ್ದೋಗಿದೆ ಅಂತ ಅಂದ್ರೆ, ಮುಜರಾಯಿ ಸಂಸ್ಥೆಯವರು ಯಾರು ಸರಿಯಾಗಿ ನೋಡ್ಸ್ಕೊಂತಾ ಇಲ್ಲ. ಇಂಥ ಹಳೆ ಪುರಾತನವಾದ ದೇವಾಲಯಗಳನ್ನ ಅವರು ಒಂದ್ ಸ್ವಲ್ಪ ಆದ್ರೂ ಚೆನ್ನಾಗಿ ಮಾಡಿದರೆ ಇನ್ನ ಮುಂದಿನ ಪೀಳಿಗೆಗಳಿಗೆ ಚೆನ್ನಾಗ್ ಆಗ್ತಾ ಇತ್ತು. ನೋಡಿ ಅಲ್ಲಿ ನೋಡಿ, ಸೊತ್ತೆ ಎಲ್ಲ ಬೀಳ್ಕೊಂಡ್ಬಿಟ್ಟಿದೆ ಅಲ್ಲಿ, ಅದು ಶಿಥಿಲವಾಗ್ತಾ ಇದೆ ಇನ್ನೇನು. ತುಂಬಾ ಕನ್ನಡ ಮಾತಾಡೋದ್ರೆ ಅದು ಅರ್ಥ ಆಗದೆ ಇರೋ ಕನ್ನಡ ಮಾತಾಡ್ಬಿಡ್ತೀನಿ ನಾನು. ಸೊ ಸೂಪರ್ ಆಗಿದೆ. ಇಲ್ಲೆಲ್ಲ ಬಂದು ಇಲ್ಲೊಂದು ಕುಟಿ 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 ಅಂತ ಇದೆ. ಇದರಲ್ಲಿ ಕುಟಿ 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 ಅಂತ ಹಿಂಗ್ ಓಪನ್ ಮಾಡಿದ್ರೆ ಕುಟಿ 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 ಬರುತ್ತೆ. ಸಿಗ್ಲಿಲ್ಲ ಹುಳ ನನಗೆ. ಸೊ ಈ ಕಲ್ಲಿನ ಕಂಬಗಳ ಒಳಗಡೆ ನಾನು ಹೋಗಿದ್ದೆ. ಹಾವು ಚೇಳು ಏನೇನ್ ಬೇಕಾದ್ರೂ ಇರ್ಬೋದು. ನಾನು ಚಪ್ಪಲಿನೂ ಹಾಕೊಂಡಿಲ್ಲ, ಹೋಗ್ತಾನೆ ಇರ್ತೀನಿ ಹೋಗ್ತಾನೆ ಇರ್ತೀನಿ. ನೋಡಿ, ಒಂದು ರೇಂಜ್ಗೆ ಏನೇನ್ ಕಾಣಿಸುತ್ತೆ ಅದನ್ನೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟೆ ನಾನು. ನೋಡಿ, ಇಲ್ಲೆಲ್ಲ ದೇವಸ್ಥಾನಗಳೆಲ್ಲ ಶಿಥಿಲವಾಗಿದೆ ಶಿಥಿಲವಾಗಿದೆ. ಕಲ್ಲಿಲ್ದೆ ನಡಿಯೋಕ್ಕಾಗಲ್ಲ, ಚಪ್ಪಲಿ ಇಲ್ದೆ ನಡಿಯೋಕ್ಕಾಗಲ್ಲ. ಯಾಕೆ ಹಂಗಾಗಿದೆ ಅಂತನೂ ಗೊತ್ತಿಲ್ಲ. ನೋಡಿ ಈ ದೇವಸ್ಥಾನ ಎಷ್ಟು ಸುಂದರವಾದ ಕೆತ್ತನೆ ಮಾಡಿದಾರೆ ನೋಡಿ ಮೇಲ್ಗಡೆ ಎಲ್ಲ. ಎಲ್ಲ ಕಲ್ಲುಗಳಲ್ಲಿ ಈ ತರ ಕಲ್ಲುಗಳು ನಿಜವಾಗ್ಲೂ ಈಗಿನ ಕಾಲದಲ್ಲಿ ಯಾರಾದ್ರೂ ಕೆತ್ತನೆ ಮಾಡ್ತೀನಿ ಅಂತಂದ್ರೆ ಅದು ಸಾಧ್ಯನೇ ಇಲ್ಲ. ಇಷ್ಟು ದೊಡ್ಡ ದೊಡ್ಡ ಕಲ್ಲುಗಳ ತಂದು ಈ ಕಲ್ಲಿನ ಮಂಟಪ ಮಾಡೋಕ್ಕೂ ಸಾಧ್ಯವಿಲ್ಲ. ಸೊ ಇಲ್ಲಿ ನೋಡಿ, ಇದು ಕಳಸ ನೋಡಿ, ಅಲ್ಲಿ ಆ
ಪೀಕಾಕ್, ನಮ್ಮ ರಾಷ್ಟ್ರ ಪಕ್ಷಿ ಪೀಕಾಕ್ನ ಮಾಡಿದ್ದಾರೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಪ್ರಾಣಿಗಳೆಲ್ಲ ಬರುತ್ತೆ. ಮೇಲ್ಗಡೆ ಹೊತ್ಕೊಂಡು ಹೋಗಕ್ಕೆ ಅಲ್ಲೆಲ್ಲ ಕಟ್ಟಿದ್ದಾರೆ ಅಲ್ಲಿ ಹೋಗಕ್ಕೆ. ಹಾಗೆ ಶ್ರವಣದುರ್ಗದಲ್ಲೂ ಕೂಡ ಕೋಟೆ ಇತ್ತು ಅನ್ಸುತ್ತೆ, ಆದ್ರೆ ನಮಗೇನು ಅದ್ರ ಬಗ್ಗೆ ಐಡಿಯಾ ಗೊತ್ತಿಲ್ಲ. ಸೊ ರಿಸರ್ಚ್ ಮಾಡಬೇಕು. ಆದರೆ ಈ ಕಡೆಯಿಂದ ಇಷ್ಟೊಂದು ಕಡಿದಾಗಿದೆಯಲ್ಲ, ಹತ್ತಕ್ಕಂತೂ ಗ್ಯಾರಂಟಿ ಆಗ್ತಾ ಇರಲಿಲ್ಲ. ಆದರೆ ಪ್ರಾಣಿ ಪಕ್ಷಿಗಳಂತೂ ಓಡಾಡಿದಾಗ ಯಾರೋ ವಿಡಿಯೋ ತೆಗ್ದಿದ್ರಲ್ಲ, ಈ ಥರನೇ ತೆಗ್ದಿದ್ದೆ ಆ್ಯಕ್ಚುಲಿ ವಿಡಿಯೋ. ಹಿಂಗೆ ಇಲ್ಲಿ ಅಲ್ಲೆಲ್ಲೋ ಇದು ಏನು ಕರಡಿಗಳು ಓಡಾಡ್ತಾ ಇದೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಬೆಟ್ಟ, ತುಂಬ ಸೂಪರ್ ಆಗಿದೆ. ಏನು ಇದಂತೂ ಮುಚ್ಕೊಂಡೇ ಬಿಟ್ಟಿದೆ ಈ ಕಲ್ಲಿನ ಗೋಪುರಗಳು.
ಇವಾಗ ನಾವು ಬೆಟ್ಟ ಎಲ್ಲ ಒಂದು ರೇಂಜ್ಗೆ ಅಲ್ಲಿ ಗಂಟ ಹೋಗಿ ಹತ್ಕೊಂಡು ಬಂದ್ವಿ. ಮತ್ತೆ ಆ್ಯಕ್ಚುಲಿ ಏನು ಗೊತ್ತಾ, ಲೀಗಲಾಗಿ ಅಲ್ಲೆಲ್ಲ ಫೋಟೋ ತೆಗಿಯೋಂಗಿಲ್ಲ, ವೀಡಿಯೋ ತೆಗಿಯಂಗಿಲ್ಲ. ಯಾಕೆಂದರೆ ಟೈಮಲ್ಲಿ ಮೀರ್ಕೊಂಡು ಬಂದ್ಬಿಟ್ಟಿದ್ದೀವಿ ನಾವು. ಯಾರೋ ಒಂದು ಫೋರ್ ಓ ಕ್ಲಾಕ್ ಮೇಲ್ಗಡೆ ಒಬ್ಬರು ಹೋಗಿದ್ರಂತೆ. ಆ ಬೆಟ್ಟಕ್ಕೆ ಹೋಗಿದ್ರಲ್ಲ, ಆ ಕಡೆಯಿಂದ ಲೈಟಿನ ಬೆಳಕು ಕಾಣಿಸ್ತಾ ಇತ್ತಂತೆ. ಮೊಬೈಲೆಲ್ಲ ಫೋನು ಸ್ವಿಚ್ ಆಫ್ ಆಗ್ಬಿಟ್ಟಿತ್ತಂತೆ. ಆ ಕಾರಣದಿಂದ ಅವರು ಆ ಕಡೆಯಿಂದ ಕಾಲಿಟ್ಬಿಟ್ಟು ಜಾರ್ಕೊಂಡು ಬಿದ್ದೋಗ್ಬಿಟ್ಟಿದ್ದಾರೆ. ಅಂದರೆ ಆ ಕಡೆ ಹೋಗ್ಬೇಕು ಅಂತ ಅನ್ನೋ ಥರ. ಅಂದರೆ ಆ ಕಡೆ ಜಾಗ ಇಲ್ಲ ಅಲ್ವಾ, ಜಾಗ ಇರೋದು ಬಂದು ಈ ಕಡೆನೇ ಬರಬೇಕಾಗಿರೋ ಜಾಗ, ಆ ಕಡೆ ಇಲ್ಲ. ಅಂದರೆ ಸುತ್ತ ಬಳಸ್ಕೊಂಡು ಹೋಗಿ ಹಿಂಗೆ ಬರ್ಬೇಕಾಗುತ್ತಲ್ವಾ. ಸೊ ಇವಾಗ ಫೋರ್ ಓ ಕ್ಲಾಕ್ ಮೇಲೆ ನೀವು ಯಾರಾದರೂ ಶ್ರವಣದುರ್ಗ ಬರಬೇಕು ಅಂದರೆ, ಒಳಗಡೆ ಮೇಲ್ಗಡೆ ಹೋಗ್ಬೇಕು ಅಂತ ಅಂದರೆ ಆನ್ಲೈನಲ್ಲಿ ಬುಕ್ ಮಾಡ್ಕೋಬೇಕು. ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಾದ್ಮೇಲೆ ಸೊ ನಿಮಗೆ ಒಬ್ರನ್ನ ಗೈಡ್ನ ಕೊಡ್ತಾರೆ. ಆ ಗೈಡ್ನ ಕರ್ಕೊಂಡು ನೀವು ಮೇಲ್ಗಡೆ ಹೋಗಿ ಆರಾಮಾಗಿ ಸಾಯಂಕಾಲ ಎಲ್ಲ ಟಾರ್ಚ್ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟು ಅಡ್ವೆಂಚರ್ ಮಾಡ್ಕೊಂಡು ಕೂಡ ಬರ್ಬೋದು. ಸೊ ನನ್ನ ನನ್ನ ಸ್ವಲ್ಪ ದೂರ ಕರ್ಕೊಂಡು ಹೋಗಿದ್ರು, ಆದರೆ ಫೋಟೋ ತೆಗಿಯೋಕ್ಕೆ ವಿಡಿಯೋ ತೆಗಿಯೋಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳ್ಬಿಟ್ರು. ಯಾಕೆಂತಂದರೆ ಅವ್ರು ಇಲ್ಲಿಗಲಾಗೆ ನಮ್ಮನ್ನ ಕರ್ಕೊಂಡು ಹೋಗೋಷ್ಟು ದೂರ ತೋರಿಸಿದ್ದಾರೆ ಅಂತಂದರೆ ಅವ್ರಿಗೂ ಕೂಡ ಅವ್ರ ಕೆಲಸ ಹೋಗೋ ಥರ ನಾವು ಮಾಡಬಾರ್ದು ಅನ್ನೋ ಕಾರಣಕ್ಕೆ. <laughs> ಸೊ ನಾನು ಲೀಗಲಾಗೆ ವೀಡಿಯೋ ಮಾಡ್ಬಿಟ್ಟಿದ್ದೀನಿ, ಸಾರಿ, ಯಾರು ಕೇಸ್ ಹಾಕ್ಬೇಡಿ. ಸೊ ನೋಡಿ ತುಂಬ ದೂರ ಇದೆ, ಫೋರ್ ಅವರ್ಸ್ ಬೇಕು. ನಾವು ಆ್ಯಕ್ಚುಲಿ ಅಲ್ಲಿ ಇಲ್ಲಿ ಬೆಟ್ಟ ಹತ್ತಿದ್ರೆ ಮೇಲ್ಗಡೆ ಹೋಗಿ ಹತ್ರದ ಮೇಲ್ಗಡೆ ಹೋಗಿ ಅದರಿಂದ ಮೇಲ್ಗಡೆ ಹೋಗಿ ಆ ತುದಿಗೆ ಬರ್ಬೇಕು ಆ್ಯಕ್ಚುಲಿ ಬೆಟ್ಟ ಹತ್ಕೊಂಡು. ಈಗ ಶ್ರವಣದುರ್ಗ ಕತೆ ಮುಗೀತು. ಇವಾಗ ಇನ್ನೇನು ಆರು ಗಂಟೆ ಆಯಿತು. ದೇವಸ್ಥಾನಗಳು ಈಗ ಓಪನ್ ಆಗ್ತಾ ಇದೆ. ದೇವಸ್ಥಾನ ಓಪನ್ ಆಗೋದು ಕೂಡ ಬೆಳಗ್ಗೆ ಹನ್ನೆರಡುವರೆಗೇನೋ ಕ್ಲೋಸ್ ಆಗಿಬಿಡುತ್ತೆ. ಅದಾದಮೇಲೆ ಮಧ್ಯಾಹ್ನ ಓಪನ್ ಇರಲ್ಲ ದೇವಸ್ಥಾನಗಳು ಯಾವುದೇ ಕಾರಣಕ್ಕೂ. ಇಲ್ಲಿ ನೀವ್ಯಾರಾದರೂ ಬರಬೇಕು ಅಂದರೆ ನೋಡಿಕೊಂಡು ಬನ್ನಿ. ನಾರ್ಮಲ್ ಡೇಸಲ್ಲಿ ಇರುತ್ತೆ ಅನಿಸುತ್ತೆ, ಅದು ಯಾವ ಈ ಥರ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆಲಾದರೂ ಹೇಗಿರುತ್ತೆ ಅಂತ ಕೇಳಿಕೊಂಡು ನೋಡ್ಕೊಂಡು ಬನ್ನಿ. ನಾನೀಗ ಆಲ್ರೆಡಿ ಎಷ್ಟು ಡ್ರೆಸ್ ಚೇಂಜ್ ಮಾಡಿದ್ದೀನಿ ಒಂದು ದಿನಕ್ಕೆ ಅಂತ ನೀವೇ ಗೆಸ್ ಮಾಡಿ ಹಿಂಗೆ.